ಅದೊಂದು ಮಹಿಳೆ ಶವ ಫ್ಯಾನಿನಲ್ಲಿ ನೇತಾಡ್ತಿತ್ತು. ಪತಿ ಅಯ್ಯೋ ಹೆಂಡತಿ ಆತ್ಮಹತ್ಯೆ ಮಾಡ್ಕೊಂಡ್ಲು ಅಂತ ಬಿಕ್ಕಿ ಬಿಕ್ಕಿ ಅತ್ತಿದ್ದ. ಮನೆಯಲ್ಲಿ ಪರಿಶೀಲನೆ ಮಾಡಿದ್ದ ಪೊಲೀಸರಿಗೆ ಬೆಡ್ರೂಮ್ನಲ್ಲೂ ಸಿಸಿಟಿವಿ ಕಂಡಿತ್ತು. ಕ್ರೈಮ್ ಸೀನ್ ನೋಡ್ತಾ ಇದ್ದಂತೆ ಇದೊಂದು ಕೊಲೆ ಅನ್ನೋದು ಖಾಕಿಗೆ ಕನ್ಫರ್ಮ್ ಆಗಿತ್ತು. ಪ್ರಕರಣ ಬೆನ್ನತ್ತಿದ ಪೊಲೀಸರಿಗೆ ಎರಡು ಕೊಲೆ ಪ್ರಕರಣ ರಿವೀಲ್ ಆಗಿದೆ. ಶಿವಶಂಕರ್ ಮತ್ತು ವಿನಯ್ ಕೊಲೆ ಮಾಡಿ ಸಿನಿಮಾ ಸ್ಟೈಲ್ನಲ್ಲಿ ಸೀನ್ ಕ್ರಿಯೇಟ್ ಮಾಡಿದ್ದ ಕ್ರಿಮಿಗಳ ಆಟ ಪೊಲೀಸರ ಮುಂದೆ ಬಟಾ ಬಯಲಾಗಿದೆ. ಕಟ್ಕೊಂಡ್ ಹೆಂಡತಿಗೆ ಚಟ್ಟ ಕಟ್ಟಿದ್ದ ಶಿವಶಂಕರ್ ಆತ್ಮಹತ್ಯೆ ಅನ್ನೋ ಡ್ರಾಮಾ ಮಾಡಿದ್ದ. ಇಷ್ಟೆಲ್ಲ ಆಗಿದ್ದು ಅನುಮಾನ ಅನ್ನೋ ಭೂತದಿಂದ. ಹೆಂಡತಿ ಮೇಲೆ ಗಂಡನಿಗೆ ಅನುಮಾನ, ಬೆಡ್ರೂಮ್ನಲ್ಲೂ ಸಿಸಿಟಿವಿ. ಕಟ್ಕೊಂಡ ಹೆಂಡತಿ ಕೊಲೆ ಮಾಡಲು ಸ್ನೇಹಿತನಿಗೆ ಸುಪಾರಿ. ಹೌದು, ಅದು ಜನವರಿ ಐದರ ಸಂಜೆಯ ಸಮಯ. ಮಹಾಲಕ್ಷ್ಮಿ ಲೇಔಟ್ನ ಶ್ರೀಕಂಠೇಶ್ವರ ನಗರದಲ್ಲಿ ಪ್ರೇಮಲತಾ ಅನ್ನೋ ಮಹಿಳೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅನ್ನೋ ಮಾಹಿತಿ ಸಿಕ್ಕಿತ್ತು. ತಕ್ಷಣ ಅಲರ್ಟ್ ಆದ ಮಹಾಲಕ್ಷ್ಮಿ ಲೇಔಟ್ ಠಾಣೆಯ ಪೊಲೀಸರು ಸ್ಥಳಕ್ಕೆ ತೆರಳಿ ಪರಿಶೀಲನೆಯನ್ನ ನಡೆಸಿದ್ರು. ಆದ್ರೆ ಘಟನಾ ಸ್ಥಳ ನೋಡ್ತಾ ಇದ್ದಂತೆ ಇದು ಆತ್ಮಹತ್ಯೆ ಅಲ್ಲ, ಇಲ್ಲೇನೋ ಸೀನ್ ಕ್ರಿಯೇಟ್ ಆಗಿದೆ ಅನ್ನೋ ಅನುಮಾನ ಶುರುವಾಗಿತ್ತು. ಅದರಂತೆ ಪತಿ ಶಿವಶಂಕರ್ ವಶಕ್ಕೆ ಪಡೆದು ಎರಡು ದಿನ ವಿಚಾರಣೆ ನಡೆಸಿದ್ರು. ಏನನ್ನೂ ಬಾಯ್ಬಿಟ್ಟಿರ್ಲಿಲ್ಲ. ವಿನಯ್ ಅನ್ನೋ ಆತನ ಸ್ನೇಹಿತ ಸಿಕ್ಕಾಗ್ಲೇ ನೋಡಿ ಪ್ರಕರಣ ಟ್ವಿಸ್ಟ್ ಪಡೆದುಕೊಂಡಿತ್ತು.
ಈ ಪೊಲೀಸ್ ನಾರ್ತ್ ಡಿವಿಷನ್ ಪೊಲೀಸ್ನವರು, ಆ, ಮಹಾಲಕ್ಷ್ಮಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಪೊಲೀಸ್ನವರು ಇದು ಒಳ್ಳೆ ಕೇಸ್ ಪತ್ತೆ ಮಾಡಿದ್ದಾರೆ. ಈ ಕೇಸುದು ಸಾರಾಂಶ ಏನಂದರೆ, ಒಂದು ಹೌಸ್ ವೈಫ್ ಒಬ್ಬರು ಶ್ರೀಕಂಠೇಶ್ವರ ನಗರದಲ್ಲಿ ಐದನೇ ತಾರೀಕು, ಫೆಬ್ರವರಿ ಐದನೇ ತಾರೀಕು ಹ್ಯಾಂಗಿಂಗ್ ಆಗಿದೆ ಅಂತ ನಮ್ಗೆ ಇನ್ಫಾರ್ಮೇಷನ್ ಬರ್ತದೆ. ನಮ್ಮವರು ಹೋಗಿ ಸ್ಥಳ ಪರಿಶೀಲನೆ ಮಾಡಿದ ಮೇಲೆ ಆ, ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಅವ್ರಿಗೂ ಸ್ವಲ್ಪ ಡೌಟ್ ಬರ್ತದೆ. ಆಮೇಲೆ ನಾವು ಈ ಸೀನ್ ಆಫ್ crime ಆಫೀಸರ್ಸ್ ಅಂತ ಹೊಸದಾಗಿ ನಾವು ಯೂಸ್ ಮಾಡ್ತಾ ಇದ್ದೀವಿ. Scene of crime officers spot visit ಮಾಡಿದ ಮೇಲೆ ಗೊತ್ತಾಗೋದು ಏನಂದರೆ, ಅದು ಹ್ಯಾಂಗಿಂಗ್ ಆಗಿದ್ದಕ್ಕೆ ಸಾಧ್ಯ ಇಲ್ಲ ಅಂತ ಆಗಿದೆ. ಆಮೇಲೆ ಒಂದು ಡೌಟ್ ಇದ್ದ ಮೇಲೆ ನಾವು ತ್ರೀ not two ಅಂತಾನೆ ತೊಗೊಂಡಿದ್ವಿ, ಮರ್ಡರ್ ಕೇಸ್ ಅಂತಾನೆ ತೊಗೊಂಡು.
ಹೌದು, ಪೊಲೀಸರು ಮನೆಯಲ್ಲಿರುವ ಸಿಸಿಟಿವಿ ದೃಶ್ಯ ಹುಡುಕಾಟ ನಡೆಸಿದ್ದಾರೆ. ಆದ್ರೆ ಆ ವೇಳೆ ಮನೆಯಲ್ಲಿದ್ದ ಸಿಸಿಟಿವಿ ಆಫ್ ಆಗಿತ್ತು. ಹಾಗಾಗಿ ಮನೆ ಸುತ್ತಮುತ್ತ ಇನ್ನೂರಕ್ಕೂ ಹೆಚ್ಚು ಸಿಸಿಟಿವಿ ದೃಶ್ಯ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ವಿನಯ್ ಅನುಮಾನಾಸ್ಪದವಾಗಿ ಕಂಡಾಗ ತಮ್ಮದೇ ಸ್ಟೈಲ್ನಲ್ಲಿ ವಿಚಾರಿಸಿದಾಗ ಎಲ್ಲಾ ಸಂಗತಿ ಬಾಯ್ಬಿಟ್ಟಿದ್ದಾನೆ. ಪತಿ ಮೇಲೆ ಅನುಮಾನಗೊಂಡಿದ್ದ ಶಿವಶಂಕರ್ ಬೆಡ್ರೂಮ್ ಸೇರಿದಂತೆ ಮನೆಯಲ್ಲೆಲ್ಲ ಸಿಸಿಟಿವಿ ಹಾಕ್ಸಿದ್ದ. ಅಲ್ಲದೆ ಎರಡ್ ಮೂರು ಬಾರಿ ಕೊಲೆ ಮಾಡೋ ಯತ್ನ ಕೂಡ ಮಾಡಿದ್ದ.
ಯಾವಾಗ ಎಲ್ಲ ಕೈ ಕೊಡ್ತೋ ವಿನಯ್ಗೆ ಸುಪಾರಿ ಕೊಟ್ಟು ಉಸಿರುಗಟ್ಟಿಸಿ ಕೊಲೆ ಮಾಡಿಸಿದ್ದಾನೆ. ಏನು ಈ ವಿನಯ್ ಏನು ಸಾಮಾನ್ಯದವನಲ್ಲ. ಈ ಹಿಂದೆ ತನ್ನ ಹೆಂಡತಿಯನ್ನ ಸಾಯಿಸಿ ಕೆರೆಗೆ ಹಾಕಿದ್ದ. ಆಗ ಆಕಸ್ಮಿಕ ಸಾವು ಅಂತ ಪ್ರಕರಣ ದಾಖಲಿಸಿಕೊಂಡಿದ್ದ ಪೊಲೀಸರು ಪ್ರಕರಣ ಕ್ಲೋಸ್ ಮಾಡಿದ್ರು. ಆದ್ರೆ ಈ ಪ್ರಕರಣದ ವೇಳೆ ಅದು ತಾನೇ ಹೆಂಡತಿ ಮೇಲೆ ಅನುಮಾನಗೊಂಡು ಕೊಲೆ ಮಾಡಿದ್ದಾಗಿ ಒಪ್ಕೊಂಡಿದ್ದಾನೆ.
ಸೊ ಈಗ ನಾವು ಶಿವಶಂಕರ್ ಮತ್ತು ವಿನಯ್, ಶಿವಶಂಕರ್ ತೀರ್ಕೊಂಡವ್ರದ್ದು ಗಂಡ ಮತ್ತು ವಿನಯ್ ಶಿವಶಂಕರ್ದು ಫ್ರೆಂಡ್, ಇಬ್ಬರನ್ನು ನಾವು ಅರೆಸ್ಟ್ ಮಾಡಿದ್ದೀವಿ. ಈಗ ವಿನಯ್ ಮೇಲೆ ಹುಣಸೆಮಾರ್ನಲ್ಲಿ ಅಲ್ಲಿ ಒಂದು ಅವನು ಅವನ ಹೆಂಡತಿ ಮೇಲೆ, ಅವನ ಹೆಂಡತಿಯವರು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಕೆರೆಯಲ್ಲಿ ಬಿದ್ದಿದ್ದಾರೆ ಅಂತ ಒಂದು ಕೇಸ್ ಆಗಿತ್ತು. ಅದು ತ್ರೀ not four B ಮಾಡ್ಕೊಂಡಿದ್ದಾರೆ ತುಮಕೂರು ಪೊಲೀಸ್ನವರು, ತುರುವೇಕೆರೆ ಪೊಲೀಸ್ ಸ್ಟೇಷನಲ್ಲಿ. ಅದು ಆಕಸ್ಮಿಕವಾಗಿ ಆಕ್ಸಿಡೆಂಟಲ್ ಫಾಲ್ ಅಂತ ಅದು ಕೇಸ್ ಆಗಿತ್ತು. ಬಟ್ ಈಗ ಇವನು ಒಪ್ಕೊಳ್ಳೋದ್ ಪ್ರಕಾರ ಇವನೇ ಅವರನ್ನು ಕೆರೆಗೆ ತಳ್ಳಿದಾನೆ ಅಂತಾನು ನಾವು ಒಪ್ಕೊಂಡಿದ್ದಾನೆ. ಸೊ ನಾವು ಈ ಅವನ ಸ್ಟೇಟ್ಮೆಂಟ್, ಫರ್ದರ್ ಸ್ಟೇಟ್ಮೆಂಟ್ ಅನ್ನು ನಾವು ತುಮಕೂರು ಪೊಲೀಸಲ್ಲಿ ಕಳಿಸ್ಕೊಡ್ತೀವಿ. ಅದನ್ನು ಮರ್ಡರ್ ಕೇಸಾಗಿ ಕನ್ವರ್ಟ್ ಆಗ್ತದೆ. ಇದರಲ್ಲಿ ನಮ್ಮ ಪೊಲೀಸ್ನವರು ಉತ್ತಮ ಕಾರ್ಯ ಮಾಡಿದ್ದಾರೆ. Almost two hundred C C T V footages analyse ಮಾಡಿದ ಮೇಲೇನೆ ಈ ಮರ್ಡರ್ ಕೇಸ್ ಆರೋಪಿದು ನಮ್ಗೆ ಕರೆಕ್ಟಾಗಿ ಪತ್ತೆ ಮಾಡ್ಲಿಕ್ಕಾಗಿತ್ತು. ಇವರು ಡಿಸೀಸ್ಡ್ ಮನೆಯಲ್ಲಿನೇ ಕ್ಯಾಮ್ರಾಸ್ ಇತ್ತು. ಬಟ್ ಇವ್ರು ಮರ್ಡರ್ ಮಾಡ್ಲಿಕ್ಕೆ ಬರ್ಲಿಕ್ಕೆ ಮೊದಲಾಗಿ ಆ C C T V switch off ಮಾಡಿಬಿಟ್ಟು ಬಂದು ಮರ್ಡರ್ ಮಾಡಿದ್ದಾರೆ.
ಇತ್ತ ವಿನಯ್ ಹಾಗೂ ಶಿವಶಂಕರ್ ಇಬ್ಬರು ಐದು ವರ್ಷದ ಸ್ನೇಹಿತರು. ಐಡಿಎಫ್ಸಿ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಪರಿಚಯ ಆಗಿದ್ರು. ನಂತರ ಕೆಲಸ ಬಿಟ್ಟಿದ್ದ ಶಿವಶಂಕರ್ ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದ. ಆಗಾಗ ಭೇಟಿಯಾಗಿ ಹೆಂಡತಿ ಅಕ್ರಮ ಸಂಬಂಧದ ಬಗ್ಗೆ ಮಾತನಾಡ್ಕೊಳ್ತಾ ಇದ್ರು. ಈ ಹಿಂದೆ ಮಾಟ ಮಂತ್ರ ಕೂಡ ಮಾಡಿಸಿ ಕೊಲ್ಲೋ ಯತ್ನ ಮಾಡಿದ್ರು. ಸ್ವೀಟ್ನಲ್ಲಿ ಮರ್ಕ್ಯುರಿ ಹಾಕಿಕೊಟ್ಟಿದ್ರು. ಪ್ರೇಮಲತಾ ಬದುಕುಳಿದಿದ್ರು. ಯಾವಾಗ ಎಲ್ಲ ಪ್ಲಾನ್ ಕೈ ಕೊಡ್ತೋ ಈಗ ಉಸಿರುಗಟ್ಟಿಸಿ ಕೊಂದೇ ಬಿಟ್ಟಿದ್ದಾರೆ. ಮಾಡಿದ್ದ ತಪ್ಪಿಗೆ ಆರೋಪಿಗಳು ಜೈಲು ಸೇರಿದ್ದಾರೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ real Bengaluru.